ನಮಸ್ಕಾರ ಸ್ನೇಹಿತರೆ, Info Hub 360 degree Kannada YouTube ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಕರ್ನಾಟಕ ಸರ್ಕಾರವು ತಾಯಂದಿರಿಗೆ ನೀಡುವ ಬಹಳ ಮುಖ್ಯವಾದ ಮಾತೃತ್ವ ಸಹಾಯ ಯೋಜನೆ ಮತ್ತು ಲೇಬರ್ ಕಾರ್ಡ್ ಹೊಂದಿರುವವರಿಗೆ ಸಿಗುವ ವಿಶೇಷ ಪ್ರಯೋಜನಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಮೊದಲಿಗೆ ಈ ಮಾತೃತ್ವ ಸಹಾಯ ಯೋಜನೆಯಲ್ಲಿ ಸಿಗುವ ಸಹಾಯಧನದ ಮೊತ್ತದ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಅಂದರೆ ಲೇಬರ್ ಕಾರ್ಡ್ ಇಲ್ಲದ ತಾಯಂದಿರಿಗೆ ಮೊದಲ ಹೆರಿಗೆಗೆ ₹5,000ಗಳನ್ನು ನೀಡಲಾಗುತ್ತೆ. ಹಾಗೆಯೇ ಎರಡನೇ ಹೆರಿಗೆಗೆ ₹3,000ಗಳನ್ನು ನೀಡಲಾಗುತ್ತೆ. ಹೀಗೆ ಒಟ್ಟು ₹8,000ಗಳ ಸಹಾಯಧನ ತಾಯಂದಿರಿಗೆ ಸಿಗುತ್ತೆ. ಆದರೆ ನಿಮ್ಮ ಹತ್ತಿರ ಲೇಬರ್ ಕಾರ್ಡ್ ಇದ್ದರೆ, ಅಂದರೆ ಕಾರ್ಮಿಕ ಇಲಾಖೆಯಿಂದ ಸಿಗುವ ಗುರುತಿನ ಚೀಟಿ ಇದ್ದರೆ ನಿಮಗೆ ₹50,000ಗಳ ಸಹಾಯಧನ ಸಿಗುತ್ತೆ. ಈ ಸಹಾಯಧನವು ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿ ಮಾತೃವಂದನಾ ಯೋಜನೆ ಅಂದರೆ PMMVY ಯೋಜನೆಯಡಿ ಕೊಡಲಾಗುತ್ತೆ. ಆದರೆ ಇಲ್ಲಿ ಕೆಲವು ಷರತ್ತುಗಳಿವೆ. ನೀವು 90 ದಿನಗಳ ಕೆಲಸ ಮಾಡಿರುವ ಪುರಾವೆಗಳನ್ನು ಸಲ್ಲಿಸಬೇಕು. ಈ ₹50,000ಗಳ ಸಹಾಯಧನ ಪಡೆಯಲು ಕೆಲವು ದಾಖಲೆಗಳು ಬೇಕಾಗುತ್ತವೆ. ಅವುಗಳ ಪಟ್ಟಿ ಇಲ್ಲಿದೆ. ಮೊದಲನೆಯದಾಗಿ ಮಗುವಿನ ಜನನ ಪ್ರಮಾಣಪತ್ರ, ಎರಡನೆಯದಾಗಿ ಆಸ್ಪತ್ರೆಯ ಡಿಸ್ಚಾರ್ಜ್ ಪತ್ರ, ಮೂರನೆಯದಾಗಿ ಮಗುವಿನ ಪಾಸ್ಪೋರ್ಟ್ ಸೈಜ್ ಫೋಟೋ, ನಾಲ್ಕನೆಯದಾಗಿ 90 ದಿನಗಳ ಕೆಲಸದ ಪುರಾವೆ, ಐದನೆಯದಾಗಿ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್, ಆರನೆಯದಾಗಿ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್. ಗಮನಿಸಿ, ನಿಮ್ಮ ಹತ್ತಿರ ಲೇಬರ್ ಕಾರ್ಡ್ ಇಲ್ಲದಿದ್ದರೆ ಕೇವಲ ₹8,000ಗಳ ಸಹಾಯಧನ ಮಾತ್ರ ಸಿಗುತ್ತೆ. ಈಗ ಅರ್ಜಿ ಹಾಕುವ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಎರಡು ವಿಧಾನಗಳಿವೆ, ಆನ್ಲೈನ್ ಮತ್ತು ಆಫ್ಲೈನ್. ಆನ್ಲೈನ್ ವಿಧಾನದಲ್ಲಿ ಮೊದಲಿಗೆ ನಿಮ್ಮ ಹತ್ತಿರದ ಗ್ರಾಮಒನ್ ಸೆಂಟರ್ ಅಥವಾ ಸೈಬರ್ ಕೆಫೆಗೆ ಭೇಟಿ ನೀಡಿ. ನಂತರ ಮಾತೃತ್ವ ಸಹಾಯ ಅರ್ಜಿ ಫಾರ್ಮ್ ಅನ್ನು ಪಡೆಯಿರಿ. ನಂತರ ಎಲ್ಲ ದಾಖಲೆಗಳ ಸ್ಕ್ಯಾನ್ ಕಾಪಿಗಳನ್ನು ಅಪ್ಲೋಡ್ ಮಾಡಿ. ಆಫ್ಲೈನ್ ವಿಧಾನದಲ್ಲಿ ಮೊದಲಿಗೆ ನಿಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಅಂಗನವಾಡಿಗೆ ಭೇಟಿ ನೀಡಿ. ನಂತರ ಅರ್ಜಿ ಫಾರ್ಮ್ ಅನ್ನು ಪೂರ್ತಿ ಮಾಡಿ ಮತ್ತು ಎಲ್ಲಾ ದಾಖಲೆಗಳನ್ನು ಜೋಡಿಸಿ ಸಲ್ಲಿಸಿ. ಕೆಲವು ಮುಖ್ಯ ಸೂಚನೆಗಳು. ಮೊದಲನೆಯದಾಗಿ, ಹೆರಿಗೆಯಾದ 60 ದಿನಗಳ ಒಳಗೆ ಅರ್ಜಿಯನ್ನು ಸಲ್ಲಿಸಿ. ಎರಡನೆಯದಾಗಿ, ಲೇಬರ್ ಕಾರ್ಡ್ ಇದ್ದರೆ 90 ದಿನಗಳ ಕೆಲಸದ ಪುರಾವೆ ಕಡ್ಡಾಯವಾಗಿ ಬೇಕು. ಮೂರನೆಯದಾಗಿ, ಮಗುವಿನ ಜನನ ಪ್ರಮಾಣಪತ್ರ ಮತ್ತು ಫೋಟೋ ಅರ್ಜಿಯ ಜೊತೆ ಲಗತ್ತಿಸಿ. ಸ್ನೇಹಿತರೆ, ಲೇಬರ್ ಕಾರ್ಡ್ ಇದ್ದರೆ ₹50,000ಗಳ ಸಹಾಯಧನ ಪಡೆಯಲು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ, ಅಲ್ಲಿಂದ ಅಪ್ಲೈ ಮಾಡಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೆರಿಗೆ ಸೌಲಭ್ಯದ ಬಗ್ಗೆ ಪ್ರತಿ ಮಹಿಳೆಗೂ ತಿಳಿಯಬೇಕು. ಹೊಸ ಸರ್ಕಾರಿ ಯೋಜನೆಗಳ ಬಗ್ಗೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಹಾಯ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ಸರ್ಕಾರದ ಸಹಾಯವಾಣಿ 104ಗೆ ಕರೆ ಮಾಡಬಹುದು.